ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಬೆಳಗ್ಗೆ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಮಯ ಇವಾಗ ಆರು ಗಂಟೆ ಆಯಿತು. ಸ್ವಲ್ಪ ವಾಕ್ ಮಾಡೋಣ ಅಂತ ಬಂದೆ. ಹಾಗೆ ನನಗೆ ಇವತ್ತೊಂದು blood ಟೆಸ್ಟ್ ಇದೆ. ಅವರು ಕೂಡ ಆರು ಗಂಟೆಯಿಂದ ಏಳು ಗಂಟೆವರೆಗೆ ನಾವು ಅಂದರೆ ಸ್ಲಾಟ್ ತೊಗೊಂಡಿದ್ದೀವಿ, ಮನೆಗೆ ಬರ್ತಾರೆ. ಸೊ ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅಂತ ನೋಡಬೇಕು. ಅದಾದಮೇಲೆ ತಿಂಡಿ ಎಲ್ಲ ಮಾಡಬೇಕು. ಬಿಫೋರ್ ಫುಡ್ಡು blood ಟೆಸ್ಟ್ ಇದೆ. ಸೊ ಯಾಕೆ ಏನು ಅಂತ ಆಮೇಲೆ ಹೇಳ್ತೀನಿ. ಈಗ ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಮನೆ ಒಳಗಡೆ ಹೋಗಬೇಕು. ಮತ್ತು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬಂದ್ಯಾ? ಬಂದೇ ಬಿಟ್ಯಾ? ಬೆಳಿಗ್ಗೆ ಬೆಳಿಗ್ಗೆ ಚಳಿ ಹೋಯ್ತು ಮಗ. ಹೋಗು ಮನೆಯೊಳಗೆ ಹೋಗು, ಗೋ ಗೋ ಇನ್ಸೈಡ್. ಅಂದಾಗ ಮಾತ್ರ ಬೇಗ ಎದ್ದೇಳ್ತಾಳೆ ಬೆಳಗ್ಗೆ. ಆರರಿಂದ ಏಳು ಗಂಟೆ ಒಳಗಡೆ ನಾವು ಸ್ಲಾಟ್ ತೊಗೊಂಡಿದ್ವಿ. ಸೊ ಅವ್ರು ಆರು ಹತ್ತಕ್ಕೇ ಬಂದುಬಿಟ್ಟಿದ್ದಾರೆ ಪಟ್ಟಂತ. ಹಾಗೆ ಇದು ಟಾಟಾ ಒನ್ ಎಮ್ ಜಿಯಲ್ಲಿ ನಾವು ಮಾಡಿಸಿರೋದು. ನನಗೆ ಬ್ಯಾಕ್ ಪೇನ್ ತೋರಿಸಿದ್ನಲ್ಲ, ಆ doctor before food blood test ಮಾಡಿಸ್ಕೊಂಡು ರಿಪೋರ್ಟ್ ತೊಗೊಂಬನ್ನಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾವು ಮಾಡಿಸಿದ್ವಿ. ನೋವಾಗ್ತಾ ಇದೆಯಾ ಅಂತ ಕೇಳಿದ್ರು. ನನಗೆ ನೋವಾಗಲ್ಲ, ಬಟ್ ಬ್ಲಡ್ ತೆಗೆಯೋದನ್ನು ನೋಡಿದ್ರೆ ಭಯ ಆಗುತ್ತೆ ನನಗೆ. ಹಾಗಾಗಿ ಆ ಕಡೆ ತಿರ್ಕೊಂಡಿದ್ದೆ. ಮತ್ತು ಅದಾದಮೇಲೆ ನಾನು ತಿಂಡಿ ಮಾಡುವಾಗ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ವಿವರೊಬ್ಬರು ಕೇಳ್ತಾಯಿದ್ರು, ಪೂರಿ ತೋರಿಸಿದ್ದೆ ಒಂದು ವ್ಲಾಗಲ್ಲಿ, ಹೇಗೆ ಉಬ್ಬು ಪೂರಿ ಮಾಡೋದು, ಅದಕ್ಕೇನಾದರೂ ಟಿಪ್ಸ್ ಇದೆಯಾ ಹೇಳಿ ಅಂತ. ಇವತ್ತು ನಾನು ಪೂರಿ ಮಾಡೋಣ ಅಂತ ಅಂದ್ಕೊಂಡೆ. ಜೊತೆಗೇನೆ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಈ ಥರ ಮಾಡಿದ್ರೆ ಖಂಡಿತವಾಗ್ಲೂ ಅಷ್ಟು ಪೂರಿಗಳು ಉಬ್ಕೊಳ್ಳುತ್ತೆ. ಇದು ಆಶೀರ್ವಾದ್ ಗೋಧಿ ಹಿಟ್ಟನ್ನು ನಾನು ಬಳಸ್ತಾ ಇದ್ದೀನಿ. ನಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಇಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಬಿಸಿ ಎಣ್ಣೆನ. ಚೆನ್ನಾಗಿ ಅದನ್ನು ಡ್ರೈ ಆಗಿ ಕಲಿಸ್ಕೋಬೇಕು. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅಷ್ಟು ಎಣ್ಣೆ ಈ ಅಷ್ಟು ಹಿಟ್ಟಿಗೂ ಕೂಡ ತಾಗೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಅದಾದಮೇಲೆ ಇದಕ್ಕೆ ತಣ್ಣೀರೇ, ಏನು ಬಿಸಿ ಮಾಡೋ ಅಗತ್ಯ ಏನೂ ಇಲ್ಲ, ತಣ್ಣೀರೇ ಹಾಗೇನೆ ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ಇದು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಅಂದರೆ ತೆಳ್ಳಗಾದರೆ ಗೋ ಚಪಾತಿ ಹಿಟ್ಟಿನ ಹದಕ್ಕೆಲ್ಲ ಬಂದರೆ ಪೂರಿ ಖಂಡಿತ ಉಬ್ಬುವುದಿಲ್ಲ. ಸ್ವಲ್ಪ ಗಟ್ಟಿ ಗಟ್ಟಿಯಾಗಿಯೇ ಇರಬೇಕು. ಅಂದರೆ ನಾನು ಮಾಡೋ ಥರದ್ದು ಹೇಳ್ತಾ ಇದ್ದೀನಿ, ಗಟ್ಟಿ ಗಟ್ಟಿಯಾಗಿದ್ದರೆ ಮಾತ್ರ ಉಬ್ಬುತ್ತೆ. ಸೊ ಹಾಗಾಗಿ ನಾನು ನೀರು ಹೆಚ್ಚಾಗಿಬಿಟ್ರೆ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ನಾದೋದಂತೂ ತುಂಬಾ ಮುಖ್ಯ. ಸೊ ನಮ್ಗೆ ಸ್ವಲ್ಪ ಪುರಿ ಎಲ್ಲ ಇಷ್ಟ ಆಗಿರೋದ್ರಿಂದ ಒಂಚೂರು ಜಾಸ್ತಿನೇ ಮಾಡಿದೆ ನಾನು, ಬೆಳಗ್ಗೆ ತಿಂಡಿಗಾಗಿರೋದ್ರಿಂದ.
ಎಲ್ರಿಗೂ ಕೂಡ ಇಷ್ಟ, ನನಗೆ, ಇವರಿಗೆ ಮತ್ತು ಅನಗಂಗಿ ಎಲ್ರಿಗೂ ಕೂಡ ಇಷ್ಟ. ಅದಕ್ಕಾಗಿ ಸ್ವಲ್ಪ ಹೆಚ್ಚು ಮಾಡಿದೆ. ಹಾಗೆ ನಾನು ಬಿಸಿ ಮಾಡ್ಕೊಂಡಿರೋ ಎಣ್ಣೆ ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ಹಿಟ್ಟಿನ ಮೇಲೆ ಚೆನ್ನಾಗಿ ನಾದದ ಮೇಲೆ ಸ್ವಲ್ಪ ಹಚ್ಚಿ ಅದನ್ನು ಅರ್ಧ ಗಂಟೆ ಆದರೂ ಹಾಗೆ ಬಿಡಬೇಕು. ಪಟ್ಟಂತ ಮಾಡಲ್ಲ, ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟರೆ ನಂತರ ಚೆನ್ನಾಗಿ ಹಿಟ್ಟು ಚೆನ್ನಾಗಾಗಿರುತ್ತೆ. ಇದನ್ನು ಬಟ್ಟೆಯಲ್ಲೋ ಅಥವಾ ಒಂದು ಪಾತ್ರೆಯಲ್ಲೋ ಮುಚ್ಚಿಡಬೇಕು. ಅರ್ಧ ಗಂಟೆ ಆಯಿತು. ಇವಾಗ ನಾನು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಪುರಿ ಎಷ್ಟು ದೊಡ್ಡದಾಗಿ ಬೇಕು ಆ ಒಂದು ಹದಕ್ಕೆ ನೋಡಿಕೊಂಡು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ದೊಡ್ಡ ದೊಡ್ಡ ಉಂಡೆ ಮಾಡಿ ಚಪಾತಿ ಥರ ಲೊಟ್ಸಿ ಆ ನಂತರ ಮಾರ್ಕ್ ಮಾಡಿ ಕೂಡ ತೆಗಿಬೋದು. ಇಲ್ಲಾಂದರೆ ನಾಲ್ಕು ಸ್ಕ್ವೇರ್ ಸ್ಕ್ವೇರಲ್ಲಿ ಕೂಡ ಕಟ್ ಮಾಡಿ ಪುರಿ ಮಾಡ್ಬೋದು. ಆ ಥರ ಮಾಡಿದ್ರೆ ಬೇಗ ಬೇಗ ಆಗುತ್ತೆ. ಬಟ್ ನನಗೆ ಈ ಥರ ಚಿಕ್ಕ ಚಿಕ್ಕದು ರೌಂಡ್ ರೌಂಡ್ ಆಗಿರೋ ಪುರಿ ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರದ್ದು ಮಾಡ್ತಾಯಿದ್ದೀನಿ. ಬೇಗ ಬೇಗ ಒಂದಷ್ಟು ಲೊಟ್ಸ್ಕೊಳ್ತೀನಿ, ಒಂದಷ್ಟು ಉಂಡೆ ಕಟ್ಕೊಂಡು ಒಂದಷ್ಟು ಲೊಟ್ಸ್ಕೊಂಡು ನಂತರ ಅಷ್ಟು ಕರೆದ್ರೆ ಒಂದು ಒಬ್ರಿಗೂ ಇಬ್ಬರಿಗೂ ಸಾಕಾಗತ್ತಲ್ಲ. ಸೊ ಹಾಗಾಗಿ ಲೊಟ್ಸ್ಕೊಳ್ತಾ ಇದ್ದೀನಿ. ಹದ ದಪ್ಪಗೆ, ತೀರಾ ತೆಳ್ಳಗೂ ಅಲ್ಲ ತೀರಾ ದಪ್ಪಗೂ ಅಲ್ಲ, ಆ ಥರ ನಾನು ಲೊಟ್ಸ್ಕೊಳ್ತಾ ಇದ್ದೀನಿ. ತೀರಾ ತೆಳ್ಳಗಾದರೂ ಅದು ಉಬ್ಬೋದಿಲ್ಲ, ತೀರಾ ದಪ್ಪ ಆದರೂ ಚೆನ್ನಾಗಾಗೋದಿಲ್ಲ, ನೋಡ್ಕೋಬೇಕು ಮೀಡಿಯಮ್ ಆಗಿ. ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣವೇ ಉಬ್ಬಿ ಬರ್ತಾ ಇದೆ, ಒಂದೇ ಒಂದು ಫೇಲ್ ಆಗಲ್ಲ. ಆದರೆ ಕೆಲವು ಸಲ ಎಣ್ಣೆ ತೀರಾ ಹೀಟ್ ಆಯಿತು, ಎಣ್ಣೆ ಹದ ತಪ್ಪಿತು ಅಂದರೆ ಕೆಲವೊಂದು ಮಧ್ಯದಲ್ಲಿ ಒಂದೊಂದು ಪುರಿ ಉಬ್ಬೋದಿಲ್ಲ, ಅಥವಾ ಏನಾದರೂ ಹೋಲಾದರೆ ಅದು ಕೂಡ ಉಬ್ಬೋದಿಲ್ಲ. ಬಟ್ ಆಲ್ಮೋಸ್ಟ್ ನಾನು ಮಾಡಿರೋದು ಒಂದು ಎರಡು ಉಬ್ಬಿಲ್ಲ ಅಷ್ಟೇ, ಮಿಕ್ಕಿದಷ್ಟು ಕೂಡ ಚೆನ್ನಾಗಿ ಉಬ್ಬಿತ್ತು. ಸೊ ಎಣ್ಣೆ ಒಂದು ಸಲ ತೀರಾ ಬಿಸಿ ಆದಾಗ ಸಣ್ಣಕ್ಕೆ ಇಟ್ಕೋಬೇಕು. ಮೀಡಿಯಮಲ್ಲಿ ನಾನು ಇದನ್ನು ಕರಿತಾ ಇದ್ದೀನಿ. ಅಷ್ಟು ಪುರಿಗಳು ಕೂಡ ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾಯಿತ್ತು. ಸೊ ಇಷ್ಟೇ, ನಾನು ಮತ್ತಾವ ಟ್ರಿಕ್ಕು ಟಿಪ್ಪು ಇಲ್ಲ ಇದಕ್ಕೆ, ಇಷ್ಟೇ ನಾನು ಮಾಡೋದು. ಈಸಿಯಾಗಿ ಈ ಥರ ಮಾಡ್ಕೋಬೋದು. ನನಗೆ ವಿವರೊಬ್ಬರು ಕೇಳಿದರು ಹೇಗೆ ಮಾಡೋದು ತಿಳಿಸಿ, ಹೇಗೆ ಉಬ್ಬಿದ ಪುರಿಯನ್ನು ಮಾಡ್ತೀರಾ ಅಂತೇಳಿ. ಸೊ ಅದಕ್ಕೋಸ್ಕರ ನಾನು ರೆಕಾರ್ಡ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಥರ ಉಬ್ಬಿದ ಪೂರಿ ಮತ್ತು ಚಟ್ನಿ ಮಾಡಿದ್ದೆ. ಇಲ್ಲ ಸಾಗು, ಬೆಳೆ ಬೆಳಗ್ಗೆ ಸಾಗು ಮಾಡೋಕ್ಕಾಗಿಲ್ಲ, ಕಾಯಿ ಚಟ್ನಿ ಮಾಡಿದ್ದೆ. ಸೊ ಹಾಗಾಗಿ ಕಾಯಿ ಚಟ್ನಿ ಇಲ್ಲಾಂದರೆ ಸಾಗು ಮಾಡ್ಕೋಬೋದು, ಅವ್ರವ್ರ ಇಷ್ಟಕ್ಕೆ ತಕ್ಕಂತೆ ನೆಂಚ್ಕೊಳ್ಳೋದಕ್ಕೆ ಮಾಡ್ಕೋಬೋದು. ಸೊ ಈ ಥರ ಬೆಳಗ್ಗೆ ತಿಂಡಿಗೆ ನಾನು ಪೂರಿ ಮತ್ತು ಚಟ್ನಿ ಮಾಡಿ ತಿಂದ್ವಿ. ಇದು ಪಪ್ಪಾಯ ಮ್ಯಾಂಗೋ ಥರ ಕಾಣ್ತಾ ಇದೆ ಅಲ್ವಾ, ಪಪ್ಪಾಯ ಇತ್ತು ನನಗೆ ಚೆನ್ನಾಗಿ, ಅಂದರೆ ಸ್ವೀಟಾಗಿತ್ತು, ಇಷ್ಟ ಆಯಿತು. ಅದಕ್ಕೋಸ್ಕರ ಬೆಳಗ್ಗೆ ಸ್ವಲ್ಪ ತಿಂಡಿ ಜೊತೆ ಹಣ್ಣನ್ನು ಕೂಡ ತಿಂದ್ವಿ. ಅನಗ ತಿನ್ನೋದಿಲ್ಲ, ನಾವಿಬ್ಬರು ತಿಂದ್ವಿ. ಹಾಗೆ ಆನಂತರ ನನಗೆ ಒಂದು ಅನಗನ್ ಡ್ರೆಸ್ಸನ್ನು ಸ್ಟಿಚ್ ಮಾಡೋದಿತ್ತು. ಸ್ಟಿಚ್ ಅಂದರೆ ಫಿಟ್ಟಿಂಗ್ ಮಾಡೋದಿತ್ತು. <laughs> ನಾನು ಅದನ್ನು ಬೇರೆಯವ್ರಿಗೆ ಕೊಟ್ಟು ಫಿಟ್ಟಿಂಗ್ ಮಾಡಿಕೊಡಿ ಅಂತ ಹೇಳಿ ಕೊಟ್ಟು ಬಂದಿದ್ದೆ. ಬಟ್ ಅದು ಏನಾಗಿತ್ತು ಅಂದರೆ ಒಂದು ಸ್ವಲ್ಪ ಅಂದರೆ ಫೋಲ್ಡ್ ಫೋಲ್ಡಾಗಿ ಸ್ಟಿಚ್ ಬಿದ್ದಿತ್ತು, ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಮತ್ತೇನು ಮಾಡೋದು, ನಾನೇ ಮಾಡ್ಕೊಳ್ಳೋಣ ಅಂಥೇಳಿ ಆ ಸ್ಟಿಚ್ಚನ್ನು ಬಿಡಿಸಿ ಇವಾಗ ನಾನೇ ಸ್ಟಿಚ್ ಹಾಕೋಣ ಅಂತ ಅಂದ್ಕೊಂಡೆ. ಕೆಲವು ಸಲ ಯಾರು ಮೇಲ್ಗಡೆ ಎತ್ತಿಟ್ಟಿರ್ತೀವಲ್ಲ ಅದನ್ನು ತೆಗೆದು ಸೆಟ್ ಮಾಡಿ ಯಾರು ಮಾಡ್ತಾರೆ ಅಂತೇಳಿ ನಾನು ಬೇರೆಯವ್ರಿಗೆ ಕೊಟ್ಬಿಡ್ತೀನಿ. ಬಟ್ ಕೆಲವು ಸಲ ಹೊಲಿಯೋರ್ಗೂ ಕೂಡ ಏನೋ ಒಂದು ಮಿಸ್ಟೇಕ್ ಆಗಿ ಏನಾದರೂ ಆಗಿರುತ್ತೆ. ಸೊ ಮತ್ತೆ ಹೋಗಿ ಹೇಳೋದೇನು ಅಂತೇಳಿ ನಾನೇ ಇವಾಗ ತೆಕ್ಕೊಂಡು <laughs> ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡೆ. ಕೆಲವು ಸಲ ಡಬಲ್ ಡಬಲ್ ಕೆಲಸ ಆಗುತ್ತೆ. ಸೊ ಏನು ಮಾಡೋದು ನೋಡಿ, ಈ ಥರ ಫೋಲ್ಡ್ ಆಗಿ ಬಿದ್ದಿತ್ತು. ಅದು ಬಟ್ಟೆ ಕೂಡ ಸ್ವಲ್ಪ ಹಾಗೆ ಇದೆ. ಅಂದರೆ ಆ ಕಡೆ ಎಡ್ಜಲ್ಲಿ ಅವರು ಸ್ವಲ್ಪ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತಾರಲ್ವ, ನಾವು ಸ್ಟಿಚ್ ಹಾಕುವಾಗ ಎಷ್ಟೇ ಸರಿ ಇಟ್ಕೊಂಡ್ರು ಕೂಡ ಸ್ವಲ್ಪ ಫೋಲ್ಡ್ ಆಗುತ್ತೆ. ಬಟ್ ಇದು ತೀರಾ ಫೋಲ್ಡ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಮತ್ತೊಂದು ಸಲ ಇದು ಬಿಡಿಸಿ ಸ್ಟಿಚ್ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಇದು ಸ್ಟಿಚ್ಚನ್ನು ಬಿಡಿಸೋದಕ್ಕೆ ನನ್ನ ಹತ್ರ ಒಂದು ಚೆನ್ನಾಗಿರೋ ಟೂಲ್ ಇದೆ. ಇದನ್ನು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ತುಂಬ ತುಂಬ ಯೂಸ್ಫುಲ್ ಆಗುತ್ತೆ. ಈ ಮನೆಯಲ್ಲಿ ನಮಗೆ ಯಾವುದಾದ್ರೂ ಒಂದು ಬಟ್ಟೆ ಸ್ಟಿಚ್ ಬಿಡಿಸ್ಲಿಕ್ಕೆ ಇದ್ದೇ ಇರುತ್ತೆ. ಒಂದೊಂದು ಸಲ ದಪ್ಪ ಆಗ್ತೀವಿ, ಸಪೂರ ಆಗ್ತೀವಿ, ಅಥವಾ ಏನೋ ಒಂದಾಗುತ್ತೆ. ಒಂದು ಸ್ಟಿಚ್ ಬಿಡಿಸ್ಬೇಕು ಅಂದರೆ ನಾವು ಆ ಸ್ಯಾರಿ ಪಿನ್ನಲ್ಲಿ ಬಿಡಿಸ್ತಾ ಇರ್ತಾರೆ, ಅದು ತುಂಬ ಕಷ್ಟ ಆಗುತ್ತೆ. ಬಟ್ ಇದು ಹಾಗಲ್ಲ, ಇದು ಒಂಥರ ಶಾರ್ಪ್ ಇರುತ್ತೆ, ಸೂಜಿ ಥರನೂ ಇರುತ್ತೆ, ಮಧ್ಯದಲ್ಲಿ ಕಟ್ ಮಾಡೋ ಥರ ಶಾರ್ಪ್ ಆಗಿರೋದು ಕೂಡ ಇರುತ್ತೆ. ಅಲ್ಲಿ ಆರಾಮಾಗಿ ಹೀಗೆ ನಾವು ಹಾಕಿ ಕಟ್ ಮಾಡ್ಬೋದು. ಇದು ಈಸಿ ಆಗುತ್ತೆ. ಇಡೀ ಪಟ್ಟಂತ ಒಂದು ಬೇಗ ನಾವು ಇದನ್ನು ಸ್ಟಿಚ್ಚನ್ನು ಬಿಡಿಸ್ಕೊಳ್ಳಿಕ್ಕೆ ಈ ಟೂಲ್ ತುಂಬ ಹೆಲ್ಪ್ ಮಾಡುತ್ತೆ. ನಾನದರ ಲಿಂಕ್ ಸಿಕ್ಕಿದ್ರೆ ಹಾಕ್ತೀನಿ. ಖಂಡಿತ ಇದನ್ನು ಮನೆಯಲ್ಲಿ ಇಟ್ಕೊಂಡಿರಲೇಬೇಕು. ನಮಗೆ ಸ್ಟಿಚ್ ನೋಡಿ ಎಷ್ಟು ಈಸಿ ಅಂತ. ಹಿಂಗೆ ಮಾಡಿ ಕಟ್ ಮಾಡ್ಕೋತ ಹೋದರೆ ಆಯಿತು. ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಹಿಂಗೆ ಜಗ್ದ್ರೂ ಕೂಡ ಬರುತ್ತೆ ಈ ಥ್ರೆಡ್ಡು. ತುಂಬ ಯೂಸ್ಫುಲ್ ಇದೆ. ನನಗೆ ಲಿಂಕ್ ಸಿಕ್ಕಿದ್ರೆ ನಾನು ಹಾಕ್ತೀನಿ, ಬೇಕಿದ್ದರೆ ತೊಗೋಬೋದು. ಸೊ ಹಾಗೆ ಇವಾಗ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ಟಿಚಿಂಗಲ್ಲಿ ಸ್ವಲ್ಪ ಹಿಂದೆನೇ, ಅಷ್ಟೊಂದು ನನಗೆ ಸ್ಟ್ರೇಟಾಗಿ ಸ್ಟಿಚ್ ಹಾಕುವಾಗೆಲ್ಲ ಸ್ವಲ್ಪ ತುಂಬ ಜಾಗರೂಕತೆಯಿಂದ ಹಾಕಬೇಕು, ಆ ಥರ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಬಟ್ ಈ ಥರದ್ದು ಮಾಡ್ಕೋಬೋದು. ಸುಮ್ಮನೆ ಬೇರೆಯವ್ರು ಕೊಟ್ಟು ಮತ್ತೆ ಎಕ್ಸ್ಟ್ರಾ ನಾನು ಮಾಡ್ತಾಯಿದ್ದೀನಿ. ಕೆಲವು ಸಲ ಮಿಸ್ಟೇಕ್ ಎಲ್ಲರ ಕೈಯಲ್ಲೂ ಆಗುತ್ತಲ್ಲ, ಏನು ಮಾಡೋಕ್ಕಾಗಲ್ಲ. ನನ್ನ ಸ್ಟಿಚಿಂಗ್ ಮಷಿನ್ನು ಉಷಾ ಜನೋಮೆ ಅಂತ ನಾನು ಆರೇಳು ವರ್ಷದಿಂದ ಇದನ್ನು ಬಳಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ನನಗೆ. ಹಾಗೆ ನಾನು ಒಂದು ಡ್ರೆಸ್ಸನ್ನು ಆರ್ಡರ್ ಮಾಡಿದ್ದೆ ಮೀಶೋದಲ್ಲಿ, ಅದು ಕೂಡ ಬಂತು. ನಾನು ಟೋಟಲ್ ಮೂರು ಡ್ರೆಸ್ ಆರ್ಡರ್ ಮಾಡಿದ್ದೆ, ಎರಡು ಬಂದಿತ್ತು. ಅದನ್ನು ನಾನು ವ್ಲಾಗಲ್ಲಿ ತೋರಿಸಿದ್ದೆ. ಇವಾಗ ಬಂದಿರೋದನ್ನು ಕೂಡ ನಾನು ತೋರಿಸೋಣ ಅಂತ ಅಂದ್ಕೊಂಡೆ, ವ್ಲಾಗ್ ಮಾಡ್ತಿದ್ದಾಗೆ ಬಂತಲ್ಲ. ಸೊ ನೋಡೋಣ ಹೇಗಿದೆ ಅಂಥೇಳಿ ಓಪನ್ ಮಾಡಿ ತೋರಿಸ್ತೀನಿ. ಮೀಶೋದಲ್ಲಿ ನಾವು ಏನಾದರೂ ತಗೊಳ್ಳುವಾಗ ರೇಟಿಂಗು ಮತ್ತು ರಿವ್ಯೂ ಎಲ್ಲ ನೋಡಿಕೊಂಡು ತೊಗೊಂಡ್ರೆ ಖಂಡಿತ ಚೆನ್ನಾಗಿರೋ ಡ್ರೆಸ್ ಸಿಗುತ್ತೆ. ಇದಕ್ಕೆ ಒಳ್ಳೆ ರೇಟಿಂಗ್ ಕೂಡ ಇತ್ತು. ಪ್ರೀಮಿಯಂ ಕ್ವಾಲಿಟಿ ಡ್ರೆಸ್ ಇದು. ಒಂಥರ ಈ ಜೀನ್ಸ್ ಮಟೀರಿಯಲಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ ಬಟ್ಟೆ, ಸಾಫ್ಟ್ ಆಗಿದೆ. ತೆಗೆದು ನೋಡ್ತಿದ್ದಂಗೆ ನಂಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ ಬೆಲ್ಟ್ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗೆ ಡ್ರೆಸ್ ನೋಡ್ತಾ ಇರ್ಬೋದು, ಇದೊಂಥರ ತುಂಬ ಸ್ಟೈಲಿಶ್ ಆಗಿ ಚೆನ್ನಾಗಿದೆ.
ಬಟನ್ಸ್ ಎಲ್ಲ ನಾವು ಓಪನ್ ಮಾಡ್ಬೋದು, ಕಾಲರ್ ಇದೆ. ಮತ್ತು ಇದು ಸ್ಟ್ರೆಚಬಲ್ ಮಟೀರಿಯಲ್ ಥರ ಇದೆ, ಸ್ಟ್ರೆಚ್ ಆಗುತ್ತೆ, ನೋಡ್ತಾ ಇರ್ಬೋದು ನೀವು, ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಪಾಕೆಟ್ ಕೂಡ ಚೆನ್ನಾಗಿದೆ. ಬೆಲ್ಟ್ ಎಸ್ಪೆಷಲಿ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕ್ವಾಲಿಟಿ ಇದೆ. ಸೊ ಇದ್ರ ರೇಟನ್ನು ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಏನಾದರೂ ಇಷ್ಟ ಆದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರೋ ಲಿಂಕನ್ನು ನೋಡ್ಬೋದು. ಸೊ ನನಗೆ ಪರ್ಸ್ನಲಿ ಕ್ವಾಲಿಟಿ ಚೆನ್ನಾಗಿದೆ, ಸ್ಟೈಲಿಶ್ ಆಗಿದೆ ಅಂತ ಅನ್ನಿಸ್ತು. ಇವಾಗ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಲೆಗ್ಗಿನ್ಸ್ ಶಾರ್ಟ್ಸ್ ಹಾಕ್ಕೊಂಡು ಹಾಕ್ಕೋಬೋದು. ನಾನು ಲೆಗ್ಗಿನ್ಸ್ ಹಾಕಿ ತೋರಿಸ್ತಾ ಇದ್ದೀನಿ. ಕಂಫರ್ಟೇಬಲ್ ಇದ್ದರೆ ಶಾರ್ಟ್ಸ್ ಹಾಕಿ ಡ್ರೆಸ್ಸನ್ನು ವೇರ್ ಮಾಡ್ಬೋದು. ಚೆನ್ನಾಗಿದೆ, ಸ್ಟೈಲಿಶಾಗಿ ಕಾಣಿಸುತ್ತೆ. ಎಲ್ಲಾದರೂ ಟ್ರಿಪ್ಪಿಗೆ ಹೋಗುವಾಗ, ಎಲ್ಲಾದರೂ ಹೊರಗಡೆ ಹೋದಾಗ ಒಂದು ಡಿಫ್ರೆಂಟಾಗಿ ರೆಡಿ ಆಗಬೇಕು ಅಂತ ಅನಿಸಿದಾಗ ಈ ಥರ ಡ್ರೆಸ್ ತಗೊಂಡ್ರೆ ಸಖತ್ತಾಗಿರುತ್ತೆ. ಸೊ ಈ ಥರ ಒಂದು ಬ್ಯಾಗ್ ಹಿಡ್ಕೊಂಡು ರೆಡಿ ಆಗ್ಬೋದು. ಸೊ ನನಗೆ ಇಷ್ಟ ಆಯಿತು. ಬೇಕು ಅಂದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೆ ಇಷ್ಟರೊಂದಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಬಾಯ್ ಬಾಯ್.